ಎಲ್ಲ ಸ್ನೇಹಿತರಿಗೂ ಈ ವಿಡಿಯೋಗೆ ಸ್ವಾಗತ ಹೇಳುತ್ತಾ, ಇವತ್ತಿನ ವಿಷಯವೇನೆಂದರೆ ನಾವು ಲೈವ್ ಮಾಡ್ತೇವಲ್ಲ, ಆ ವಿಚಾರವಾಗಿ ಕೆಲವೊಂದಷ್ಟು ಮಾಹಿತಿ ನಿಮಗೆ ಅತ್ಯಮೂಲ್ಯವಾದ ಮಾಹಿತಿಯನ್ನು ನೀಡಲು ಬಂದಿದ್ದೇನೆ ಫ್ರೆಂಡ್ಸ್. ನಾವೀಗ ಯೂಟ್ಯೂಬ್ನಲ್ಲಿ ಮೂರು ಕೆಟಗರಿಯಲ್ಲಿ ಕೆಲಸ ಮಾಡ್ತೇವೆ. ಕೆಟಗರಿ ಅಂದರೆ ಮೂರು ವಿಭಾಗಗಳಲ್ಲಿ. ಒಂದನೇದಾಗಿ ಲಾಂಗ್ ವಿಡಿಯೋ. ಲಾಂಗ್ ವಿಡಿಯೋ ಅಂದರೆ ನಾವು ಯಾವಾಗಲೂ ಮಾಡುವ ಆಲ್ರೆಡಿ ಲಾಂಗ್ ವಿಡಿಯೋ ಎಲ್ರಿಗೂ ಗೊತ್ತಿರ್ತದೆ. ಮತ್ತೊಂದು ಶಾರ್ಟ್ ವಿಡಿಯೋ, ಮತ್ತೊಂದು ಲೈವ್ ವಿಡಿಯೋ. ಈ ಮೂರು ವಿಡಿಯೋಗಳಲ್ಲಿ ನಾವು ಕೆಲಸ ಮಾಡ್ತೇವೆ. ಅದರಲ್ಲಿ ಮೊದಲನೇದಾಗಿ ಲಾಂಗ್ ವಿಡಿಯೋ ಆಗಲಿ ಒಂದು ಸಾವಿರ ಸಬ್ಸ್ಕ್ರೈಬ್ ಆಗಿ ನಾಲ್ಕು ಸಾವಿರ ವಾಚಿಂಗ್ ಅವರ್ಸ್, ಅದೇ ಶಾರ್ಟ್ ವಿಡಿಯೋ ಒಂದು ಸಾವಿರ ಸಬ್ಸ್ಕ್ರೈಬು ಹಾಗೂ ಹತ್ತು ಮಿಲಿಯನ್ ಶಾರ್ಟ್ ವ್ಯೂಸ್. ಅದೇ ರೀತಿ ಲಾಂಗ್ ವಿಡಿಯೋ ಮತ್ತು ಲೈವ್ ವಿಡಿಯೋ ಸೇಮ್ ಪ್ರೊಸೀಜರ್. ಅಂದರೆ ಅದು ಅದರಲ್ಲಿ ಯಾವುದು ಡಿಫರೆನ್ಸ್ ಇಲ್ಲ. ಅದಂದರೆ ವಿಡಿಯೋಸ್ ಕ್ಯಾಟಗರಿಗೆ ಹೋಗ್ತದೆ. ಆ ಬಳಿಕ ನಾವು ವರ್ಟಿಕಲ್ ಆಗಿ ಮಾಡಿದರೆ ಶಾರ್ಟ್ ವಿಡಿಯೋಗೆ, ಅದೇ ರೀತಿ ನಾವು ಅಡ್ಡ ಹಿಡಿದು ಮಾಡಿದರೆ ಇದು ಬ್ರೌಸ್ ಫೀಚರಲ್ಲಿ ಎಲ್ಲರಿಗೂ ತೋರಿಸ್ತದೆ. ಅದೆಲ್ಲ ವಿಷಯ ಪಕ್ಕಕ್ಕಿಡಿ. ಆ ಬಳಿಕ ನಾವೀಗ ಲೈವ್ ಮಾಡ್ತೀವಿ ಬಹುತೇಕ ಒಂದು ಜೋಶಲ್ಲಿ. ಕೆಲವರು ಯಾವ ರೀತಿ ಅಂದರೆ ಲೈವಿಗೆ ಕಂಪ್ಲೀಟ್ ಎಡಿಕ್ಟ್ ಆಗಿರ್ತದೆ ಗೊತ್ತ, ಅವರಿಗೆ ಲೈವ್ ಮಾಡದೆ ಸಮಾಧಾನ ಆಗುವುದಿಲ್ಲ ಅವರಿಗೆ, ಆ ರೀತಿ ಇರ್ತದೆ ಅವರಿಗೆ. ಒಂಥರ ದಿನಾಲೂ ಲೈವ್ ಮಾಡಬೇಕು, ಲೈವ್ ಮಾಡದಿದ್ದರೆ ಏನೋ ಒಂದು ಕಳೆದುಕೊಂಡಂತಹ ಅನುಭವ ಆಗ್ತಾ ಇರ್ತದೆ ಕೆಲವರಿಗೆ. ಆ ರೀತಿ ಲೈವಲ್ಲಿ ಅವರು ತಲ್ಲೀನರಾಗಿರ್ತದೆ. ಅದೇ ರೀತಿ ಲೈವಲ್ಲಿ ಅವರು ಅರ್ನ್ ಮಾಡ್ತಾ ಇರ್ತಾರೆ. ಲೈವಿಗೆ ಅಷ್ಟು ವ್ಯೂಸ್ ಕೂಡ ಬರ್ತದೆ ಅವರಿಗೆ, ಅಷ್ಟು ಜನ ನೋಡ್ತಾರೆ, ಅವರ ಲೈವನ್ನು ಇಷ್ಟಪಡ್ತಾರೆ. ಆ ಕಾರಣದಿಂದ ಅವರು ಲೈವ್ ಮಾಡದಿದ್ದರೆ ಜನ ಸಬ್ಸ್ಕ್ರೈಬ್ ಬಂದು ಕೇಳ್ತಾರೆ ಅವರಿಗೆ, ಯಾಕೆ ನೀವು ಲೈವ್ ಮಾಡಲ್ಲ ಅಂತ. ಈ ರೀತಿ ತುಂಬ ಜನ ಈ ಲೈವ್ ಪ್ರೊಸೀಜರಲ್ಲಿ ತಲ್ಲೀನರಾಗಿ ಬಿಡ್ತಾರೆ. ಆದರೆ ಈ ನಾವು ಲೈವ್ ಮಾಡುವಾಗ ಅತ್ಯಂತ ಎಚ್ಚರಿಕೆ, ಅದು ಅತ್ಯಂತ ಗಮನ ಹರಿಸಬೇಕಾದ ಒಂದು ವಿಷಯ ಇದೆ ಫ್ರೆಂಡ್ಸ್. ಏನಂದರೆ ನಾವು ಲೈವಲ್ಲಿ ತುಂಬ ಜನರಿಗೆ ಈ moderation ಅಂದರೆ blue ಕೊಡ್ತೇವೆ. blue ಅಸ್ಮಾನರದ್ದು ಎಲ್ಲರಿಗೂ ಗೊತ್ತಿರ್ತದೆ ಬಹುತೇಕ, ಈಗ ಎಲ್ಲರಿಗೂ ಗೊತ್ತಿರ್ತದೆ. ಕೆಲವರು ಅದನ್ನು blue ಕೊಡಿ blue ಕೊಡಿ ಅಂತ ಕೇಳಿ ತೆಗೆದುಕೊಳ್ತಾರೆ ಫ್ರೆಂಡ್ಸ್. ಆದರೆ ನಾವು ಈ blue ಕೊಡ್ತೇವಲ್ಲ, ಅದರ ವಿಶೇಷತೆ ಏನಂತ ನಮಗೆ ಗೊತ್ತುಂಟ ಫ್ರೆಂಡ್ಸ್? ಅದರಲ್ಲಿ ವಿಶೇಷತೆ ಇದೆ. ಅಂದರೆ ನಾವೀಗ ಲೈವ್ ಮಾಡುವಾಗ ನಮ್ಮಷ್ಟೇ ನಾವು ಲೈವಲ್ಲಿ ಯಾವುದೆಲ್ಲ ಈಗ ಯಾವುದಾದ್ರೂ ಯಾರಾದರೂ ಬ್ಲಾಕ್ ಮಾಡಲಿಕ್ಕೆ ಅಥವಾ ಯಾವುದಾದ್ರೂ ಅಲ್ಲಿ ಲೈವಲ್ಲಿ ಕಮೆಂಟ್ ಮಾಡೋರು ಆ್ಯಕ್ಟಿವಿಟಿ ನಿಲ್ಲಿಸಲಿಕ್ಕೆ ಆಗಿರ್ಬೋದು, ಅಥವಾ ಅವರನ್ನು ಯಾವ ರೀತಿಯದು ಸೇಮ್ ನಮಗೆ ಯಾವ ರೀತಿ ರೈಟ್ಸ್ ಇದೆಯಾ ಅದೇ ರೀತಿ ಅವರಿಗೂ ಕೂಡ ರೈಟ್ಸ್ ಹೋಗ್ತದೆ ಫ್ರೆಂಡ್ಸ್. ಒಂದೇ ಥರ ಅವರು ಅವರು ನಮ್ಮ ಚಾನಲನ್ನು ಆ ಲೈವಲ್ಲಿ ನಾವು ಎಷ್ಟು ಹೊತ್ತಿರ್ತೇವೆ ಅಷ್ಟು ಹೊತ್ತರಿಗೆ ಅವರಿಗೂ ಕೂಡ ನಮ್ಮ ಚಾನಲನ್ನು ಮ್ಯಾನೇಜ್ ಮಾಡುವಂಥ ಒಂದು ಹಕ್ಕು ಸಿಕ್ಕಿರ್ತದೆ. ಅದು ಹಕ್ಕನ್ನು ನಾವು ಕೊಟ್ಟಿರ್ತೇವೆ ಬಹುತೇಕವಾಗಿ. ಹೀಗೆ ನಾವೆಲ್ಲರಿಗೂ ಸಾಧಾರಣವಾಗಿ ಲೈವಿಗೆ ಬಂದವರು blue ಕೊಡಿ blue ಕೊಡಿ ಅಂತ ಒಂದು ಹತ್ತು ಸಲ ಒಬ್ಬ ಲೈವಿಗೆ ನಾವೊಂದು ಆಮೇಲೆ ನಮಗೆ blue ಕೊಡಿ ಅಂತ ಕೇಳಿದ ಕೂಡಲೇ ನಾವು ಕೊಡ್ತೇವೆ ಲೈವಲ್ಲಿ ಲೈವಲ್ಲಿ ಅವರಿಗೆ blue ಕೊಡ್ತೇವೆ. ಆದರೆ ಈ blue ಕೊಡುವುದರಿಂದ ಆಗುವ ತೊಂದರೆ ಮತ್ತು ಅದನ್ನು ಯಾವ ರೀತಿ ನಾವು ಆ ತೊಂದರೆಯನ್ನು ನಿವಾರಿಸಬಹುದು, ಇದನ್ನೆಲ್ಲ ನಾವು ಇವತ್ತು ಕಲಿಯೋಣ ಫ್ರೆಂಡ್ಸ್. ಅಂದರೆ ಒಂದು, ನಾವು blue ಕೊಡುವಾಗ ನಮಗೆ ಅತ್ಯಂತ ಆಪ್ತರಿಗೆ, ಅಂದರೆ ನಮಗೆ ಹತ್ತಿರದಿಂದ ಬಹಳ ಬಲ್ಲವರಿಗೆ ಕೊಡ್ಬೋದು, ತೊಂದರೆ ಇಲ್ಲ. ಅದೇ ರೀತಿ ನಮಗೆ ಯಾರ ಮೇಲೆ ಅತಿ ಹೆಚ್ಚು ನಂಬಿಕೆ ಇದೆ ಅವರಿಗೆ blue ಕೊಡ್ಬೋದು. ಆದರೆ ನಾವು ಯಾರ್ಯಾರಿಗೆ ಕೊಟ್ಟರೆ ಏನಾಗ್ತದೆ ಅಂದರೆ ಅವರು ಒಂದು ನಮಗೆ ಬರುವ ಕಮೆಂಟ್ಗಳನ್ನು ಹೈಡ್ ಮಾಡುವ ಸಾಧ್ಯತೆ ಇರ್ತದೆ. ಮತ್ತು ನಮ್ಮ ಲೈವಲ್ಲಿ ನಮ್ಮ ಜೊತೆನೇ ಆಟ ಆಡುವಂತಹ ಮನಸ್ಥಿತಿ ಇರಬಹುದು. ನಮ್ಮ ಕಮೆಂಟ್ಗಳಿಗೆ ಯಾರಾದರೂ ಬ್ಯಾಡ್ ಕಮೆಂಟ್ ಮಾಡಿದರೆ ನಮಗೆ ಅದನ್ನು ಡಿಲೀಟ್ ಮಾಡಲಿಕ್ಕೆ ಪುರ್ಸೊತ್ತಿಲ್ಲದ್ರು ಕೂಡ ಅವರು ಕೂಡ ಡಿಲೀಟ್ ಮಾಡದಿರಬಹುದು.
ಆ ಬಳಿಕ ಅವರು ಕಮೆಂಟನ್ನು ರಿಮೂವ್ ಮಾಡದಿರಬಹುದು. ಮತ್ತು ಬೇರೆ ಒಳ್ಳೊಳ್ಳೆಯ ಕಮೆಂಟ್ಗಳು ಬರ್ತದೆ, ನಮಗೆ ಸಪೋರ್ಟ್ ಕಮೆಂಟ್ಗಳು ಬರ್ತದೆ. ಅದೇ ರೀತಿ ನಮಗೆ ಒಂದು ಇಂಪಾರ್ಟೆಂಟ್ ಯಾರಾದರೂ ಒಂದು ಮಾಹಿತಿ ಕೇಳಿದರು ಇದನ್ನು ಕೂಡ ಅವರು ರಿಮೂವ್ ಮಾಡ್ತಾ ಇರ್ಬೋದು. ಈ ರೀತಿ ಎಲ್ಲ ಮಾಡ್ತಾ ಇದ್ದರೆ ನಮ್ಮ ಚಾನೆಲ್ಗೆ ಬಹಳಷ್ಟು ತೊಂದರೆ ಆಗ್ತದೆ, ನಮಗೂ ಕೂಡ ತೊಂದರೆ ಆಗ್ತದೆ. ಈ ಕಾರಣದಿಂದ ಇದನ್ನು ಯಾವ ರೀತಿ ನಾವು ಈಗ ಒಂದು blue ಕೊಟ್ಟಾದ ಮೇಲೆ ನಮಗೆ ಲೈವಲ್ಲಿ ಡೈರೆಕ್ಟಾಗಿ ತೆಗಿಲಿಕ್ಕೆ ಆಗುವುದಿಲ್ಲ ಅವರ ಬ್ಲೂವನ್ನು. ಆ ಬಳಿಕ ಲೈವ್ ಕಟ್ಟಾದ ಮೇಲೆ ಅದನ್ನು ಹೇಗೆ ತೆಗೆಯುವುದು ನಾವು? ಲೈವ್ ಕಟ್ಟಾದ ಬಳಿಕ ಅವರಿಗೆ ಈ blue ಕೊಟ್ಟದ್ದನ್ನು ನಾವು ಹೇಗೆ ತೆಗಿಲಿಕ್ಕೆ ಆಗ್ತದೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ಈ ಸ್ಕ್ರೀನ್ ರೆಕಾರ್ಡ್ ಮೂಲಕ ನಾನು ವಿವರ ನೀಡ್ತೇನೆ ಫ್ರೆಂಡ್ಸ್. ನಾನೀಗ ಇದನ್ನು ಸಿಸ್ಟಮಲ್ಲಿ ನಿಮಗೆ ತೋರಿಸ್ತಾ ಇದ್ದೇನೆ ಫ್ರೆಂಡ್ಸ್. ನೀವು ಬೇಕಾದರೆ ಗೂಗಲ್ ಕ್ರೋಮಲ್ಲಿ ಹೋಗಿ ಅಲ್ಲಿ ಡೆಸ್ಕ್ಟಾಪ್ ಸೈಟ್ ಆಯ್ಕೆ ಮಾಡಿ, ಆ ಬಳಿಕ W W dot YouTube studio dot com YouTube studio dot com ಅಂತ ನೀವು ಗೂಗಲಲ್ಲಿ ಬನ್ನಿ. ಗೂಗಲಲ್ಲಿ ಇದು ಕ್ರೋಮಲ್ಲಿ ಆಗಿರಬಹುದು, ಕ್ರೋಮಲ್ಲಿ ಬನ್ನಿ, ಯೂಟ್ಯೂಬ್ ಸ್ಟುಡಿಯೋ ಡಾಟ್ ಕಾಮ್ ಈ ಕ್ರೋಮಲ್ಲಿ ಓಪನ್ ಮಾಡಿ. ಓಪನ್ ಮಾಡಿದ ಬಳಿಕ ಏನೆಲ್ಲ ಪ್ರೊಸೀಜರ್ ಹೇಳ್ತೇನೆ ಅದನ್ನು ನೀವು ಮಾಡ್ತಾ ಹೋಗಿ ಫ್ರೆಂಡ್ಸ್. ಬನ್ನಿ ನಾವು ಸ್ಕ್ರೀನ್ ರೆಕಾರ್ಡ್ ಕಡೆ ಹೋಗೋಣ ಫ್ರೆಂಡ್ಸ್. ಸ್ನೇಹಿತರೆ, ಈಗ ನೀವೀಗ ಗೂಗಲಲ್ಲಿ ನೋಡ್ತಾ ಇರಬಹುದು ಕ್ರೋಮ್ ಬ್ರೌಸರ್. ನಾನು ಈ ಗೂಗಲಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡಿದ್ದೇನೆ. ಅದರಲ್ಲಿ ಗೂಗಲ್ ಓಪನ್ ಮಾಡ್ತಾ ಫ್ರೆಂಡ್ಸ್ ಅದರಲ್ಲಿ ಸರ್ಚ್ ಮಾಡ್ತೇನೆ ನೋಡಿ, Y T studio dot com ಅಂತ, Y T S T U D I studio dot com. ನೋಡಿ friends, Y T studio dot com ಅಂತ ಸರ್ಚ್ ಮಾಡಿದ್ದೇನೆ ಫ್ರೆಂಡ್ಸ್. ನೋಡಿ, ಇದರಲ್ಲಿ ನಾನು ಲಾಗಿನ್ ಆಗ್ತಾ ಇದ್ದೇನೆ. ನಾನು ಆಲ್ರೆಡಿ ಲಾಗಿನ್ ಇದ್ದೇನೆ, ಆ ಕಾರಣದಿಂದ ಈಗ ಮತ್ತೊಮ್ಮೆ ಲಾಗಿನ್ ಆಗ್ತಾ ಇದ್ದೇನೆ ಫ್ರೆಂಡ್ಸ್. ನೋಡಿ, ಇಲ್ಲಿ ನನ್ನ ಚಾನೆಲ್ ತೋರಿಸ್ತಾ ಇದ್ದೇನೆ. ನನ್ನ ಇದು ಮತ್ತೊಂದು ಲಾಗ್ ಚಾನೆಲ್, ಅದು ತೋರಿಸ್ತಾ ಉಂಟು ಫ್ರೆಂಡ್ಸ್, ನೀವು ನೋಡ್ತಾ ಇರಬಹುದು ಫ್ರೆಂಡ್ಸ್. ಇದರಲ್ಲಿ ನಿಮಗೆ ಮೊಬೈಲಲ್ಲಿ ಕೂಡ ಹೀಗೆ ಕ್ರೋಮ್ಗೆ ಹೋಗಿ ಡೆಸ್ಕ್ಟಾಪ್ ಸೈಟ್ ಸೈಟ್ ಓಪನ್ ಮಾಡಿ Y T studio dot com ಅಂತ ಹಾಕಿ ಅದರಲ್ಲಿ ಲಾಗಿನ್ ಆದರೆ ಹೀಗೆ ಬರ್ತದೆ, ಇದೇ ಸೇಮ್ ಪ್ರೊಸೀಜರ್ ಬರ್ತದೆ. ಇದರಲ್ಲಿ ಕೆಳಗೆ ಒಂದು ಮೊಬೈಲಲ್ಲಾದರೆ ಇನ್ನೂ ಸಹ ಕೆಳಗೆ ಕಾಣ್ತದೆ ಅದು. ಇದರಲ್ಲಿ ಕೆಳಗೆ ಒಂದು ಸೆಟ್ಟಿಂಗ್ ಅಂತ ಆಪ್ಷನ್ ಉಂಟು, ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್. ನೋಡಿ, ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಉಂಟು, ಅದನ್ನು ಕ್ಲಿಕ್ ಮಾಡ್ತೇನೆ ನೋಡಿ. ಕ್ಲಿಕ್ ಮಾಡಿ ಆದ್ಮೇಲೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಕಮ್ಯುನಿಟಿ moderation ಅಂತ ಒಂದುಂಟು, moderation ಅಂತ ನೋಡಿ, ಅದಕ್ಕೆ ಓಕೆ ಕೊಡ್ಬೇಕು. ಇಲ್ಲೆಲ್ಲ ನೋಡಿ ಕೆಳಗೆ ಬಂದು ಇಲ್ಲಿ ಕಮ್ಯುನಿಟಿ moderation ಅಂತ, ಅದು ನಮ್ಮ ಮೊಬೈಲಲ್ಲಾದ್ರೆ ಕಮ್ಯುನಿಟಿ ಅಂತ ಬರ್ತದೆ ಅಷ್ಟೇ, ಸ್ವಲ್ಪ ಹೆಚ್ಚು ಕಡಿಮೆ ಇರ್ತದೆ. ನೋಡಿ, ಇಲ್ಲಿ ನಾವು ಕಮ್ಯುನಿಟಿ moderation ಎಷ್ಟು ಜನರಿಗೆ ಕೊಟ್ಟಿದ್ದೇನೆ ಅಂತ ಇಲ್ಲಿ ಉಂಟು ನೋಡಿ ಫ್ರೆಂಡ್ಸ್, ಎಷ್ಟು ಜನರಿಗೆ ನಾನು blue ಕೊಟ್ಟಿದ್ದೇನೆ ಅಂತ ನೋಡಿ. ಇಲ್ಲಿ ಒಂದು ಮ್ಯಾನೇಜಿಂಗ್ ಮಾಡರೇಟರ್, ಇದು ಇವರಿಗೆ ಮ್ಯಾನೇಜ್ ಮಾಡ್ಲಿಕ್ಕೆ ಆಗ್ತದೆ ನನ್ನ ಚಾನೆಲ್ ಇಷ್ಟು ಜನರಿಗೆ. ಅದನ್ನು ನಾನು ಲೆಸ್ ಮಾಡ್ಬೇಕಂದ್ರೆ ನೋಡಿ ಇಲ್ಲಿ ತೋರಿಸ್ತೇನೆ ನಿಮಗೆ. ಇಲ್ಲಿ ನೋಡಿ, ಇಲ್ಲಿ ಸ್ಟ್ಯಾಂಡರ್ಡ್ moderation, ಇವರಿಗೆ ಕೂಡ ಲೈವ್ ಅಲ್ಲಿ ಎಲ್ಲರನ್ನು ಹೈಡ್ ಮಾಡ್ಲಿಕ್ಕೆ ಆಗ್ತದೆ, ಕಮೆಂಟ್ ಹೈಡ್ ಮಾಡ್ಲಿಕ್ಕೆ ಆಗ್ತದೆ, ಎಲ್ಲ ಆಗ್ತದೆ ನೋಡಿ. ಇದರಲ್ಲಿ ಸ್ವಲ್ಪ ಜನ ನಾನು ಲೆಸ್ ಮಾಡ್ತೇನೆ ನೋಡಿ ಫ್ರೆಂಡ್ಸ್. ನೋಡಿ, ಇದೊಂದು ಲೆಸ್ ಮಾಡಿದೆ ನೋಡಿ. ಹಾಗೆ ಆ ಕೆಲವೊಂದನ್ನು ಲೆಸ್ ಮಾಡ್ತೇನೆ ನಾನು, ಬಹುತೇಕ ಎಲ್ಲರನ್ನು ಲೆಸ್ ಮಾಡ್ತೇನೆ ಫ್ರೆಂಡ್ಸ್. ನನಗೆ ಈಗ blue ಯಾರಿಗೂ ಬೇಡ ಅಂತ ನೋಡಿ ಫ್ರೆಂಡ್ಸ್, blue ಅಗತ್ಯ ಇಲ್ಲ, ಯಾಕೆಂದ್ರೆ ನಾನು ಜಾಸ್ತಿಯಾಗಿ ಲೈವ್ ಕೂಡ ಮಾಡುವುದಿಲ್ಲ, ಆ ಕಾರಣದಿಂದ ನೋಡಿ ಎಲ್ಲರನ್ನು ಲೆಸ್ ಮಾಡ್ತೇನೆ ಫ್ರೆಂಡ್ಸ್. ಅದೇ ರೀತಿ ಇಲ್ಲಿ ಕೂಡ ನೋಡಿ, ಇಲ್ಲಿ ಎಷ್ಟು ಜನರಿಗೆ ನಾನು ಕೊಟ್ಟಿದ್ದೇನೆ ಅವರನ್ನು ಕೂಡ ಲೆಸ್ ಮಾಡ್ತೇನೆ ಫ್ರೆಂಡ್ಸ್. ನೋಡಿ, ಮತ್ತಿಬ್ಬರಿದ್ದಾರೆ ಫ್ರೆಂಡ್ಸ್. ಎಲ್ಲರ blue ತೆಗೆದಿದ್ದೇನೆ ಫ್ರೆಂಡ್ಸ್, ಈಗ ಎಲ್ಲರ blue ತೆಗೆದಿದ್ದೇನೆ. ಅಂದರೆ ಬಹುತೇಕವಾಗಿ ಕೆಲವು ಜನರ ಗುರುತು ಸಿಗಲಿಕ್ಕೆ ಕೂಡ ನಾವು blue ಕೊಡ್ತೇವೆ, ಆದರೂ ಕೂಡ ಈಗ ಎಲ್ಲರ blue ತೆಗೆದಿದ್ದೇನೆ ಫ್ರೆಂಡ್ಸ್. ಆ ಬಳಿಕ ಸೇವ್ ಮಾಡಿದರೆ ಆಯಿತು ಫ್ರೆಂಡ್ಸ್. ನೋಡಿ, ಇಲ್ಲಿಗೆ ಆಯ್ತು, ಡನ್, ಮುಗೀತು. ಇಷ್ಟೇ ಕೆಲಸ ಇರೋದು ಫ್ರೆಂಡ್ಸ್. ಇದನ್ನು ಮಾಡಿದರೆ ಆಯ್ತು, ಅಷ್ಟೇ ಆಯ್ತಾ ಫ್ರೆಂಡ್ಸ್. ಅದೇ ರೀತಿ ಓಕೆ, ಇನ್ನು ಆ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಇದೇ ರೀತಿ ನಿಮ್ಗೊಂದು ಕೆಲವೊಂದು ಈ ಇದು ಮಾಹಿತಿಗಳನ್ನು ಕೊಡ್ತೇನೆ ಫ್ರೆಂಡ್ಸ್. ಎಷ್ಟು ಈಸಿಯಾಗಿ ನಾವು blue ಕೊಟ್ಟದ್ದನ್ನು ತೆಗಿಬಹುದು ಅಂತ ನಮಗೆ ಬಹಳಷ್ಟು ಈಸಿಯಾಗಿ ತೆಗಿಲಿಕ್ಕೆ ಆಗ್ತದೆ. ಒಂಥರ ನಾವು blue ಕೊಡುವಾಗ ಇನ್ನಾದರೂ ಫ್ರೆಂಡ್ಸ್ ಆಲೋಚನೆ ಮಾಡಲೇಬೇಕಾಗ್ತದೆ. blue ಕೊಡುವಾಗ ಆಲೋಚನೆ ಮಾಡದಿದ್ದರೆ ಬಹಳಷ್ಟು ಕಷ್ಟ ಆಗ್ತದೆ, ತೊಂದರೆ ಆಗ್ತದೆ. ಒಂದು ಐಡಿಯಾ ಮಾಡಬೇಕು, ನಾವು blue ಕೊಡೋದೇ ಬೇಡ ಯಾರಿಗೂ, ನಮ್ಮ ಚಾನಲನ್ನು ನಾವೇ ಕಂಟ್ರೋಲ್ ಮಾಡಿಕೊಂಡು ಹೋದರೆ ಅದು ಬಹಳಷ್ಟು ಒಳ್ಳೆಯದು, ಸೂಪರ್. ಅದು ಒಂಥರ ನಮಗೆ ಆಗಲ್ಲ, ನಮ್ಮ ಚಾನಲನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗೋದಿಲ್ಲ. ಲೈವಲ್ಲಿ ಎಲ್ಲರೂ ಅಸಭ್ಯವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಬಂದು ಏನೇನೋ ಬೈತಾ ಇದ್ದಾರೆ. ಈ ಕಾರಣದಿಂದ ನಮಗೆ ಕಂಟ್ರೋಲ್ ಮಾಡಲಿಕ್ಕೆ ಆಗಲಿಲ್ಲ ಅಂದರೆ ನಮಗೆ ಅತ್ಯಂತ ವಿಶ್ವಾಸಾರ್ಹ ವ್ಯಕ್ತಿ ಒಬ್ಬರಿಗೂ ಇಬ್ಬರಿಗೂ blue ಕೊಟ್ಟು ಅವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಬಿಟ್ಟರಾಯಿತು ಫ್ರೆಂಡ್ಸ್. ಮತ್ತು ಅದಕ್ಕಿಂತ ಜಾಸ್ತಿ ಜನರಿಗೆ blue ಕೊಡೋದು ಕೂಡ ಒಳ್ಳೆಯದಲ್ಲ ಅಂತ ನನ್ನ ಅಭಿಪ್ರಾಯ ಫ್ರೆಂಡ್ಸ್. ಈ ವಿಡಿಯೋ ಹೇಗಾಯ್ತು ಅಂತ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಅದೇ ರೀತಿ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬರ್ ಮಾಡಿ. ಇದು ಹೊಸ ಚಾನೆಲ್, ಟೆಕ್ ಚಾನೆಲ್, ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ಅದೇ ರೀತಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯ ಕೂಡ ತಿಳಿಸಿ. ಅದೇ ರೀತಿ ಮುಂದೆ ಯಾವ ರೀತಿ ನಾನು ಕಂಟೆಂಟ್ ಹಾಕಬೇಕು ನಿಮ್ಮ ಅಭಿಪ್ರಾಯ ಮೂಲಕ ತಿಳಿಸಿ. ಅದೇ ರೀತಿ ಟೆಕ್ ಬಗ್ಗೆ ನಿಮಗೆ ಯಾವುದಾದ್ರೂ ಡೌಟ್ಸ್ಗಳಿದ್ದರೆ ಅದನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಖಂಡಿತವಾಗಿಯೂ ನನ್ನಿಂದಾದ ಪ್ರಯತ್ನ ನಾನು ಮಾಡ್ತೇನೆ ಅಂತ ಹೇಳ್ತಾ ನನ್ನ ಈ ವಿಡಿಯೋ ಇಲ್ಲಿಗೆ ಮುಕ್ತಾಯಗೊಳಿಸ್ತೇನೆ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್, thank you.